ನಮಸ್ಕಾರ ದೊಡ್ಡ ಮಂದಿಗೆ, ನನ್ನ ಮತ್ತೊಂದು ಬ್ಲಾಗ್ ವಿಡಿಯೋಗೆ ಸ್ವಾಗತ. ಕಬಡ್ಡಿ ಆಡೋಕೆ ಹೊಂಟಿದ್ವಿ ಮ್ಯಾಚ್ಗೆ. ಹಂಗೆ ನಾನು ನೋಡ್ತೀನಿ, ನೀವು ನೋಡ್ಬರ್ರಿ. ಅಲ್ಲಿ ನೆಲಮಂಗಲ ಬಲ್ಲಿ ಒಂದು ಮ್ಯಾಚ್ ಇತ್ತು, ಲೋಕಲ ನೆಲದ ಮ್ಯಾಗಿತ್ತಂತ ಹುಡುಗರು ಫೋನ್ ಹಚ್ಚಿದ್ರು, ಅದಕ್ಕೆ ಹೊಂಟಿದ್ವಿ. ಇಲ್ಲಿಂದ ಏನೈತಿ ಕೆಂಗೇರಿ ಬಸ್ ಸ್ಟಾಪಿಗೆ ಬರೋದಿತ್ತು, ಬಂದ್ವಿ. ಇಲ್ಲಿ ಇಳಿದು ಕೆಂಗೇರಿ ಬಸ್ ಸ್ಟಾಪ್ ಅಂತ ಹೇಳಿದ್ದ ನಮ್ಮ ಹುಡುಗ. ಕೆಂಗೇರಿ ಬಸ್ ಸ್ಟಾಪ್ ಅಲ್ಲಿ ಇಲ್ಲಿ ಸರ್ಕಲ್ ಕೇಳಿದ್ವಿ, ಇಲ್ಲಿ ಬಸ್ ಸ್ಟಾಪ್ ಎಲ್ಲೈತೆ ಅಂತ ಗೊತ್ತಿದ್ದಿದ್ದಿಲ್ಲ. ಹಂಗೆ ಅಣ್ಣ ಕೇಳಿದೆ, ಹೇಳ್ದೆ ಅಣ್ಣ ಇಲ್ಲೇ ಮುಂದೆ ಹೋಗಪ್ಪ, ಅಲ್ಲೇ ಐತೆ ನೋಡಿ ಬಸ್ ಸ್ಟಾಪ್ ಅಂತೇಳಿ. ಸಣ್ಣ ಮುಂದೆ ನಡೆದಿದ್ದೆ, ಹೊಂಟಿದ್ವಿ. ಹಂಗೆ ಮುಂದೆ ಹೋಗಾಕತ್ತಿದ್ದೆ, ನನಗಂತೂ ಬಸ್ ಸ್ಟಾಪ್ ಕಾಣತ್ತಿದ್ದಿಲ್ಲ. ನಾ ಏನು ಎಲ್ಲಿಗೆ ಕಳ್ಸಾತ್ತಾರಪ್ಪ ಅವ್ರು ಅಂತ ಅಂದ್ಕೊಂಡಿದ್ದೆ. ಅಂದ್ರೆ ಫಸ್ಟ್ ಟೈಮ್ ಈ ಕಡೆ ಬಂದಿದ್ನಲ್ಲ, ಅಷ್ಟೊಂದು ನೋಡಿದ್ದಿಲ್ಲ. ಸಲಂದು ಬಂದ್ನಪ್ಪ. ಯಾವಲ್ಲ ಕಾರ್ ತೊಗೊಂಡು ಅಡ್ಡ ಬರ್ತಾನಲ್ಲ, ಹೋಗ್ಲಿ ಬಿಡು. ಹಂಗೆ ಸಣ್ಣ ಹೊಂಟಿದ್ವಿ. ಅಲ್ಲಿ ಒಂದು ಸ್ವಲ್ಪ ಇದು ಕಂಡು ಮ್ಯಾಚ್ಗಂತೂ ಫುಲ್ ರೆಡಿಯಾಗಿ ಹೊಂಟಿದ್ದೆ ನಾ ಅಂತೂ. ನೋಡು ಎಷ್ಟು ಸ್ಪೀಡ್ ಹೊಂಟೀನಿ, ಏನು ಮಾಡ್ತೀಯ, ಆದ್ರೆ ಒಬ್ಬನೇ ಆಗಿದ್ದೆ, ಹುಡುಗರೆಲ್ಲ ಅಲ್ಲಿ ಬೇರೆ ಕಡೆ ಇದ್ದರು. ಹಂಗೆ ಬಂದ್ವಿ, ಸ್ವಲ್ಪ ಬಸ್ ಸ್ಟಾಪ್ ಕಾಣ್ತು ಮುಂದೆ, ಅಲ್ಲೆಲ್ಲ ಬಸ್ ನಿಂತಿದ್ವಲ್ಲ, ಅದೇ ಬಸ್ ಸ್ಟಾಪ್ ಅಂತ ತಿಳ್ಕೊಂಡೆ. ಗೊತ್ತಾಯ್ತು ಬಸ್ ಸ್ಟಾಪ್ ಇರ್ಬೋದು ಅಂತೇಳಿ. ಇಲ್ಲಿ ಯಾವುದೋ ಒಂದು ಜಾತ್ರೆ ಆಗಿತ್ತು ಅನ್ನಿಸ್ತದ, ಎಲ್ಲ ಅವು ಜೋಕಾಲಿದವು ಎಲ್ಲ ಇಲ್ಲೇ ಇದ್ದವು ನೋಡಿರಿ. ಆ ಜೋಕಾಲಿ ಒಂದು ಮಾಡ್ತು ಬಿಡು. ಹಂಗೆ ಬಸ್ ಹೊಂಟಿದ್ವು. ಹಂಗೆ ಮುಂದೆ ಹೋದೆ, ಬಸ್ ಸ್ಟಾಪ್ ಕಾಣ್ತು, ನೋಡ್ಕೊತ ಹೋದೆ. ಅವ್ನು ಬಸ್ ಎಲ್ಲಿ ಅದಾವ ಅಂತ ಗೊತ್ತಾಗಲಿಲ್ಲ. ಬಸ್ ಕೇಳ್ಕೋತ ಹೋಗ್ಬೇಕಂತ ಹೋದೆ. ಯಾವುದೋ ಒಂದು ಬೋರ್ಡ್ ಇತ್ತು, ಬೋರ್ಡ್ ತೊಗೊಂಡು ಏನು ಮಾಡ್ತಿ ಬಿಡು ಮಾರಾಯ ಅಂತೇಳಿ ಇಲ್ಲಿ ಕೆಳಗಿಳಿದೆ. ನೋಡಿದೆ ಬಸ್, ಅವ ಏನೈತಿ ಬಸ್ ಹೇಳಿದ್ದ, ಬಂದು ಬಸ್ಸಿಗೆ ಹಬ್ಬಿದೆ. ಬಸ್ ಹಬ್ಬಿ ಮುತ್ಯ ಅಂತೂ ಹಿಂದೆ ನನಗೆ ನೋಡಾಕತ್ತ ಹುಟ್ಟಿದ್ದ. ಆದ್ರೆ ನಾ ತಿರುಗಾಡಂತೂ ಫುಲ್ ಬೆವರಿದ್ದೆ, ಎಲ್ಲ ಬೆವರು ಮೈ ತುಂಬ ಆಗಿಬಿಟ್ಟಿತ್ತು, ಸುಸ್ತಾಗಿತ್ತು ಎಲ್ಲ. ನೋಡಿರಿ ಬಸ್ದಾಗಂತೂ ಕುಂತೀನಿ. ಈಗ ಏನೈತಿ ಇಲ್ಲಿ ಅಲ್ಲೇ ಹೋಗೋದಿತ್ತು. ಬಸ್ ಇಳಿದು ಬೈಕ್ದಾಗ ಬಂದ್ವಿ, ಹುಡುಗರು ಬಂದು ನಿಂತಿದ್ರು, ಬೈಕ್ ತೊಗೊಂಡು ಹೋಗಾಕತ್ತಿದ್ವಿ ಮುಂದಿನ ಜರ್ನಿ. ಬೈಕ್ ಮನಗಂಡ ಥಂಡಿತ್ತು ಮಾರಾಯ, ಥಂಡ್ಯಾಗನೇ ಹೊಂಟಿದ್ವಿ ಹಂಗೆ ಶಿಸ್ತು. ಅದು ಎಲ್ಲೈತಂತ ಗ್ರೌಂಡ್ ನಮ್ಮ ಹುಡುಗರು ಲೊಕೇಶನ್ ಹಾಕಿದ್ರು, ನಮಗಂತೂ ಗ್ರೌಂಡ್ ಅಲ್ಲೈತಿ ಇಲ್ಲೈತಿ ಅಂತ ಗೊತ್ತಿದ್ದಿದ್ದಿಲ್ಲ. ಸುಮ್ಮ ಹೋಗೋದು ಹೋಗಾಕತ್ತಿದ್ವಿ ಹಂಗೆ. ಥಂಡ್ಯಾಗಂತೂ ಫುಲ್ ಥಂಡಿ ಹಿಡ್ದಿತ್ತು, ಮೊದ್ಲು ಒಂದು ಆರಾಮ ಒಂದು ಇದ್ದಿದ್ದಿಲ್ಲ ನಮಗೆ ಅರ್ಧ. ಆದರೂ ಸುಮ್ಮ ಎಲ್ಲ ಹುಡುಗರು ಕೂಡ ಹೊಂಟಿದ್ವಿ, ಒಂದು ಏಳೆಂಟು ಜನ ಹೋಗಾಕತ್ತಿದ್ವಿ. ಮ್ಯಾಚ್ ಎಲ್ಲೈತಂತ ಗೊತ್ತಿದ್ದಿದ್ದಿಲ್ಲ. ಹಂಗೆ ಸಣ್ಣಗೆ ಹೊಂಟಿದ್ವಿ ಬೈಕ್ದಾಗ, ಒಂದು 3 ಬೈಕ್ ಇದ್ದು ಒಂದು 7 ಜನ ಇದ್ವಿ. ಹಂಗೆ ಹೊಂಟಿದ್ವಿ ಕತ್ತಲ್ದಾಗೇನ. ನಮ್ಮ ಹುಡುಗರಂತೂ ಬ್ಲಾಕ್ ಹೊಡಿಯೋಗಂತೂ ಫುಲ್ ಸಣ್ಣಾಗಿ ಬರ್ಕೋತ ಬಂತಪ್ಪ ಗ್ರೌಂಡ. ಕಡೆಗೆ ಬಂದು ಮುಟ್ಟಿದ್ವಿ ಗ್ರೌಂಡಿಗೆ. ಸ್ವಲ್ಪ ಹಂಗೆ ಹಿಂಗೆ ತಿರುಗಾಡಿ ಗ್ರೌಂಡ್ ನೋಡಿದ್ವಿ. ಗ್ರೌಂಡ್ ನೋಡಿದ್ರಂತೂ ಗೊತ್ತಾಯ್ತು ಗ್ರೌಂಡ್ ಅನಾಮತ ಕಾಲು ಜರಿತಾವ, ಆಡಂಗಿದ್ರು ನೋಡಿ ಆಡ್ಬೇಕಂತ. ಅಲ್ಲಿ ಕಾಣತ್ತಿದ್ದು ಕಮಿಟಿ ಟೀಮ್ ಅದು. ಎಲ್ಲ ಸಣ್ಣ ಸಣ್ಣ ಹುಡುಗರಿದ್ದು, ಎಲ್ಲ ದೊಡ್ಡ ದೊಡ್ಡವ್ರು ಅದಾರಂತ ಮಾಡಿದ್ವಿ ಕಮಿಟಿಯವರು. ಭಾಳ ಸಣ್ಣ ಹುಡುಗರಿದ್ದು, ಮಸ್ತ್ ನಡೆಸಿದ್ರು. ಆದ್ರೆ ಆಟ ಎಲ್ಲ ಡಿಸೈನ್ ಅದು ಭಾರಿ ಮಾಡಿ. ಬೆಳಗ್ಗೆ ಅಂತೂ ಮ್ಯಾಚ್ ಆಡಿಸ್ತೀನಿ ಅಂತಂದರು, ರಾತ್ರಿ ಆಡಿಸ್ಲಿಲ್ಲ. ಹಂಗೆ ನೋಡಿದ್ವಿ, ಕಮಿಟಿ ಟೀಮ್ ಕೂಡ ಒಂದು ಚಲೋ ಟೀಮ್ ಬಿದ್ದಿತ್ತು. ಕಮಿಟಿ ಪ್ಲೇಯರ್ ಎಲ್ಲ ಭಾರಿ ಅದಾವ ಅಂತ ಮಾಡಿದ್ವಿ. ಸಣ್ಣ ಸಣ್ಣ ಹುಡುಗಿಯರಿದ್ದರು, ಆದ್ರೆ ಈ ಹುಡುಗಿ ಮಸ್ತ್ ಆಡಿದ್ಲು, ಒಂದು ಪಾಯಿಂಟ್ ಒಯ್ತಾಳೆ ಅದ್ರಾಗ. ಹಂಗೆ ನಮ್ಮ ಹುಡುಗ ಒಂದು ನದಿ ಐತಿ ನೋಡ್ಕೊಂಬರಂ ಬಾ ಅಂತೇಳಿ ಕರ್ಕೊಂಡು ಹೋದ. ಅದು ನೋಡ್ತೀಯ ನದಿ ಅಲ್ಲದು, ನಮ್ಮ ಹೊಲ್ದಾಗ ಅಷ್ಟು ನೀರು ನಿಂದಿರ್ತಾವೆ ನದಿ ಅಷ್ಟು ಅಂತ ನಾ ಅಂದೆ ಅವಂಗೆ. ಹಂಗೆ ನಕ್ಕೋತ ಹೋದ್ವಿ. ಬರ್ರಿ ಮುಂದೆ ಹೋಗಿಂದ ತೋರಿಸ್ನಿ. ಯಾವುದೇ ನದಿ ಅಲ್ಲಿದು ಏನೋ ಅಂದ, ಹಳ್ಳ ಏನೋ ಅಂತ ಏನೋ ಅಂದ. ಹಳ್ಳ ನೋಡೋಣ ಬರ್ರಿ. ನಮಗೆ ನೀರದು ನೋಡಿದ್ರೆ ಈಶಾಡ್ಬೇಕಂತ ಆಸೆ ಭಾಳ. ಅದಕ್ಕೆ ಈಶಾಡಕ್ಕೆ ಹೋಗ್ಬೇಕಂತ ಬಂದ್ವಪ್ಪ. ಆದ್ರೆ ನೋಡ್ತೆ ಅವ್ನವ್ನ ನೀರನ್ನೇ ಸ್ವಲ್ಪ ಅದಾವ, ಯಾ ಈಶಾಡ್ತಿ. ಈಶಾಡ್ಬೇಕಂತ ಎಲ್ಲ ಬಂದ್ವಿ, ಏನು ಮಾಡ್ತಿ. ಮೊದ್ಲು ಮ್ಯಾಚ್ ಆಡಿ ಆಡಿ ಸುಸ್ತಾಗಿತ್ತು. ಮುಂಜಾನೆ ಏನೈತಿ ಇಲ್ಲಿ ಇದು ಐತಿ ಬಾ ಅಲ್ಲಿ ನೋಡ್ಕೊಂಬರಂ ಬಾ ಹಳ್ಳ ಅಂತೇಳಿ ಕರ್ಕೊಂಬಂದ. ಹಳ್ಳ ನೋಡಕ್ಕೆ ಬಂದ್ವಿ. ನಮಗಂತೂ ದೂರ ನಿಂತು ನೋಡುವ ಆಸೆನೇ ಅಲ್ಲ, ಏನಿದ್ರು ಮುಂದ್ಲಾಶೆ ನೋಡ್ಬೇಕಲ್ಲ, ಮುಂದ್ಲ ಚಲೋ ಕಾಣತ್ತೆ ಅಂತೇಳಿ ಹೋದ್ವಿ. ಹಂಗೆ ಸಣ್ಣಗೆ ಹೊಂಟಿವಿ ನಡ್ಕೋತ. ಗಾಡಿ ಅಂತೂ ಅಲ್ಲೇ ಹಿಂದೆ ಹಚ್ಚಿ ಬಂದಿದ್ವಿ. ಮತ್ತು ನೀವು ನಾನು ಇದು ಯಾ ಹಳ್ಳವಲ್ಲ, ನಮ್ಮ ಹೊಲ್ದಾಗ ನಿಂದಿರ್ತಾವೆ ಇಷ್ಟು ನೀರು ಮೂಲ್ಯಾಗ ಅಂತ ನಾ ಅಂದೆ. ಅಷ್ಟಕ್ಕೆ ಇಬ್ಬರು ಕೂಡ ನಕ್ಕೋತ ಬಂದ್ವಿ. ಬಂದು ನೋಡ್ತೀವಿ ರಾಡಿತ್ತು. ಮುಂದಕ್ಕೆ ಹೋದ್ರೆ ರಾಡಿ ಆಗತ್ಲೆ ಬ್ಯಾಡ ಅಂತೇಳಿ ಹೊಳ್ಳಿ ಹಿಂದಕ್ಕೆ ಹೋಗ್ತೀವಿ. ಹಿಂದಕ್ಕೆ ಬಂದು ಏನು ಮಾಡಿದ್ವಿ, ಅಲ್ಲೇ ನಿಂತು ನೋಡಿದೆ. ಮನ್ಗಂಡ ಪ್ಲೇಸ್ ಇತ್ತು, ಫೋಟೋ ಗಿಟೋ ಎಲ್ಲ ಚಲೋ ಬರ್ತಿದ್ವು. ಸ್ವಲ್ಪ ಫೋಟೋ ಶೂಟ್ ಅದು ಮಾಡ್ಬೇಕಂತ ಆಸೆ. ಹಂಗೆ ಅದು ಮುಗಿಸ್ಕೊಂಡು ಬಂದ್ವಿ. ಇಲ್ಲಿ ನೆರಳು ಐತೆ ಅಂತೇಳಿ ಕುಂದಿರ್ಬೇಕಂತ ಬಂದ್ವಿ. ಇಲ್ಲಂತೂ ಬಾಲೆಮಂಗ್ಯ ಇದ್ದು, ಕೋತಿಗಳು ಅಂದ್ರೆ ನಾವು ಬಾಲೆಮಂಗ್ಯ ಅಂತೀವಿ ಅದಕ್ಕೆ. ಕೋತಿದ್ದು ಅವು ಏನೋ ತಿನ್ನಾಕತ್ತಿದ್ದು, ಅವಕ್ಕೆ ನೋಡ್ಕೋತ ನಿಂತೀವಿ. ಅವು ಸಣ್ಣ ಸಣ್ಣ ಭಾಳ ಸಣ್ಣ ಇದ್ದು, ಎಷ್ಟು ಚಂದ ಕುಂತಿದ್ವು ಅಂದ್ರೆ ಏನು ಮಸ್ತ್ ಕುಂತಿದ್ವು. ಆದರೂ ಅದು ಒಂದು ಎಲ್ಲ ಜೂಮಾಗಿ ತೋರ್ಸಾತಿದ್ವಿ. ಅಲ್ಲಿ ಒಂದು ನಾಯಿ ಕುನ್ನಿ ಇತ್ತು, ಅದಕ್ಕೆ ಸಮಯ ನೋಡಾತಿದ್ವಿ. ನಮ್ಮ ಹುಡುಗರಿಗೆ ಘನ ಹುರುಪಿಂದ ಅಂದ್ರೆ ಎಲ್ಲಿ ಬೇಕು ಅಲ್ಲಿ ನೋಡ್ಕೋತ ನಿಂತು ಬಿಡ್ತೀವಿ ನಾವು. ಅವು ನಮ್ಮ ಹುಡುಗ ಒಬ್ಬ ಅಂಜಿಸ್ಬಿಟ್ಟ, ಅವು ಹೋಗಾಕತ್ತು ಅಂತ ಮಾಡಿದ್ವಿ, ಬಿಟ್ಟಿವಿ. ಆರಾಮಿರಲಿಲ್ಲ, ಅರ್ಜೆಂಟ್ ಕೆಲಸ ಬಂತು, ಅಷ್ಟಕ್ಕೆ ಬಿಟ್ಟು ಬಂದ್ಬಿಟ್ಟು ಮ್ಯಾಚ. ಏನು ಮಾಡ್ತೀರಿ, ಹಂಗೆ ಹೊಳ್ಳಿ ಮತ್ತು ಬೈಕ್ದಾಗ ಜರ್ನಿ ಮಾಡ್ಬೇಕಾಯ್ತು. ಹಂಗೆ ಸಣ್ಣ ಮತ್ತು ಕತ್ತಲ್ದಾಗ ಹೊಂಟ್ಯಪ್ಪ ಥಂಡ್ಯಾಗ. ಇಂಥ ಥಂಡ್ಯಾಗ ಏನು ಹೇಳಪ್ಪ ನಾ, ಅಷ್ಟರು ಕೂಡಿ ಚೀರಾಡ್ಕೋತ ಒದ್ರಾಡ್ಕೋತ ಹೊಂಟಿವಿ. ನಂಗೇನಿತ್ತು ಇಲ್ಲಿ ಜಾಲಹಳ್ಳಿ ತಾಂಡ ತನಕ ಹೋಗೋದಿತ್ತು. ಜಾಲಹಳ್ಳಿ ತಾಂಡದಿಂದ ಅಲ್ಲಿ ಆ ಕಡೆಯಿಂದ ಮೆಟ್ರೋಗೆ ಹೋಗೋದಿತ್ತು ನಾ. ಯಾಕಂದ್ರೆ ನಾ ಇರೋದು ತಾತಗುಣ್ಯಾಗಲ್ಲ, ಆ ಕಡೆ ಮೆಟ್ರೋ ಹೋಗುತ್ತಾ ಇವರೆಲ್ಲ ಈ ಕಡೆ ಹೋಗ್ತಿದ್ರು. ಇವರೆಲ್ಲ ನಾ ಅಂದ್ರೆ ನಾವು ಕಬಡ್ಡಿ ನೆಲಮಂಗಲ ಬಂದಿದ್ವಲ್ಲ, ಇಲ್ಲಿಂದ ನಾವು ಬೇರೆ ಕಡೆ ಹೋಗೋದಿತ್ತು. ಇವರೆಲ್ಲ ಬೈಕ್ದಾಗ ಹೋಗ್ತೀನಂದ್ರು. ಬೈಕ್ದಾಗ ನೀವು ಹೋಗ್ರಿ, ನಾವು ಏನೈತಿ ಮೆಟ್ರೋಗೆ ಹೋಗ್ತೀನಿ ಅಂತೇಳಿ. ಅವ್ರಿಗೇನೈತಿ ಸರಿಯಪ್ಪ ನೀವು ಹೋಗ್ರಿ ಅಂತೇಳಿ ನಾವು ಮೆಟ್ರೋಗೆ ಹೋಗ್ಬೇಕಂತೇಳಿ ಜಾಲಹಳ್ಳಿ ತಾಂಡಕ್ಕೆ ಹೊಂಟಿವಿ. ಜಾಲಹಳ್ಳಿ ತಾಂಡದಿಂದ ಮೆಟ್ರೋಗೆ ಹೋಗ್ಬೇಕಲ್ಲ ಅಂತೇಳಿ ಇಲ್ಲಿ ನೋಡಿದ್ವಿ ಎಲ್ಲಾರು ಮೆಟ್ರೋ ಯಾವಾರ ಅದಾವೇನಂತ. ಮೆಟ್ರೋ ಟೇಷನ ಕಾಣಲಿಲ್ಲ ಇಲ್ಲಿ. ಮೆಟ್ರೋ ಟೇಷನ್ ನೋಡಿ ಏನೈತಿ ಅಲ್ಲಿ ಮೆಟ್ರೋಯಿಂದ ಆ ಕಡೆ ಹೋಗ್ಬೇಕಂತ ನನ್ನ ಪ್ಲ್ಯಾನ್ ಇತ್ತು. ಅಂದ್ರೆ ತಂಡ್ಯಾಗ ಹೊಂಟಿವಿ, ಫುಲ್ ಸುಸ್ತಾಗ್ಬಿಟ್ಟಿತ್ತು ಮ್ಯಾಚ್ ಆಡಿ. ನಾನು ಏನು ಮ್ಯಾಚ್ ಮಾರಾಯ, ಅದ್ರಾಗ ನೆಲ್ದಾಗಿದ್ವಲ್ಲ, ಹಿಂಗಾಗಿ ಕೈ ಅವು ಬ್ಯಾನ್ ಆಗಕತ್ತಿದ್ವು. ಆದ್ರೆ ಚಲೋ ಆಯಿತು. ಅವರೆಲ್ಲ ನಿನ್ನೆ ರಾತ್ರಿನೇ ಆಡಿಸಿದ್ರೆ ಮುಗಿದು ಹೋಗ್ತಿತ್ತು. ಇವರೆಲ್ಲ ಬೆಳಗ್ಗೆ ಆಡಿಸಿ ಏನು ಮಾಡಿದರು, ವಜ್ಜೆ ಮಾಡಿಬಿಟ್ರು ನಮಗೆ. ಬೆಳಿಗ್ಗೆ ಅಂತೇಳಿ ಹೊಳ್ಳಿ ಮತ್ತೆ ನೈಟ್ನೇ ಹಾಕಿಬಿಟ್ರು. ಹಿಂಗಾಗಿ ಏನೈತಿ ಫುಲ್ಲು ಸುಸ್ತಾದ್ವಿ. ಅದ್ರಾಗ ನನಗಂತೂ ಆರಾಮ ಇದ್ದಿದ್ದಿಲ್ಲ. ಹೀಗಾಗಿ ನಮ್ಮ ಹುಡುಗರಿಗೂ ಒಂದು ಸ್ವಲ್ಪ ಆರಾಮ ಇರಲಿಲ್ಲಲ್ಲ, ಫುಲ್ಲು ಸುಸ್ತಾಗ್ಬಿಟ್ಟು ಅಷ್ಟೂರು ನರ್ವಸ್ ಆಗಿಬಿಟ್ರು. ಹಿಂಗೆ ಮಾತಾಡ್ಕೋತ ಊಟ ಗೀಟ ಮಾಡ್ಕೊಂಡು ಶಿಸ್ತು ಹಂಗೆ ಹೊಳ್ಳಿ ಮತ್ತೆ ಬೈಕ್ದಾಗ ಸಣ್ಣಗೆ ಹೋಗಾಕತ್ತಿದ್ವಿ.
ಸಣ್ಣ ಹೊಂಟಿವಿ ಊರ ಕಡೆ. ಏನು ಮಾಡ್ತೀರಿ, ಫುಲ್ಲು ಇದ್ರಾಗಿದ್ವಿ. ಹೋಗಾಗ ಏನೈತಿ ಜೋಶ್ದಾಗಿದ್ವಿ, ಹೊಳ್ಳಿ ಬರೋ ಮುಂದೆ ಏನಿಲ್ಲ. ಬಂದು ಮೆಟ್ರೋ ಹಬ್ಬಿದೆ. ಅಲ್ಲಿಂದ ಮೆಟ್ರೋ ಹಬ್ಬಿ ಏನೈತಿ ಒಳಗೆ ಬಂದು ನಮ್ಮ ದೋಸ್ತ ಅಂತೂ ಹಿಂದೆ ಹೋದ. ಏನೈತಿ ಮೆಟ್ರೋದಾಗ ಹಬ್ಬಿ ಈ ಕಡೆಯಿಂದ ಹೋಗ್ಬೇಕಂದ್ರೆ ಇಬ್ಬರಿಗೆ ಬಿಡಲ್ಲ, ನಾ ಒಬ್ಬ ಹೋಗವ. ಅವ ಬೈಕಿಂದ ಹೋಗ್ತಾನೆ. ಒಬ್ಬನೇ ನಾ ಏನೈತಿ ಒಬ್ಬನೇ ಹಬ್ಬಿದೆ ಪಟ ಪಟ ಮೆಟ್ರೋಗೆ ಬಂದು. ಮೆಟ್ರೋಯಿಂದ ಈ ಕಡೆ ಜಾಗ ಗೊತ್ತಾಗಕತ್ತಿದ್ದಿಲ್ಲಲ್ಲ, ಏನು ಮಾಡ್ತಿ. ಆ ಕಡೆಯಿಂದ ಮೆಟ್ರೋಗೆ ಬಂದ್ವಿ. ಈ ಕಡೆ ವಿಡಿಯೋ ಮಾಡೋಕೆ ಸಮಯಕ್ಕೆ ಅಂಜಿಕೆ ಬರಹತ್ತಿತ್ತು, ಫುಲ್ ಸುಸ್ತಾಗಿತ್ತು. ಯಾವ ವಿಡಿಯೋ ಮಾಡ್ತಿ ಮಾರ್ರೆ. ಹಿಂಗಾಗಿ ಫುಲ್ ಬಂದ್ವಿ. ಮೆಟ್ರೋ ಹಬ್ಬಿ ಏನೈತಿ ಹೊಳ್ಳಿ ಮೆಟ್ರೋ ಇಳಿದೆ. ಮೆಟ್ರೋ ಇಳ್ದು ಏನೈತಿ ಸೀದಾ ಕೆಳಗೆ ಬಂದೆ. ಬಂದ್ರೆ ಅಲ್ಲಿ ನಮ್ಮ ಹುಡುಗರು ಕಾರ್ ತೊಗೊಂಬರ್ತೀನಿ ಅಂತಂದಿದ್ರು. ಕಾರೇನು ತಂದಿದ್ದಿಲ್ಲ, ಅವ್ರು ಎಲ್ಲೇ ಬೇರೆ ಕಡೆ ಹೋಗಿದ್ರಂತ. ಅಲ್ಲಿಂದ ಬಸ್ಸಿಗೆ ಹೋಗೋ ಪ್ಲ್ಯಾನ್ ಇತ್ತು. ಸಣ್ಣ ತೆಳಗೆ ಹೊಂಟಿ. ಈ ಹುಡುಗಿ ಏನೈತಿ ಕ್ಯಾಮ್ರಾ ನೋಡಿ ಇದು ನಗಾಕತ್ತಿತ್ತು. ಅವ್ರಿಗೇನು ಹೊಸ ಹುರುಪಾಗಿತ್ತು ಕ್ಯಾಮ್ರಾ ನೋಡೋಣ. ನಮಗೇನೈತಿ ಅವ್ರಿಗೂ ಒಂದು ಹುರುಪ ಸಣ್ಣ ಹುಡುಗರಿಗೆ ನನ್ನ ಕ್ಯಾಮ್ರಾ. ಸಣ್ಣ ಹೊಂಟಿ ಹೊರಗೆ ಹಂಗೆ ಹೊರಗೆ ಬಂದ್ವಿ. ಸಣ್ಣಾಗಿ ಫುಲ್ ಮೆಟ್ರೋ ಹೊರಗೆ ಬಂದ್ವಿ. ಹೊರಗಡೆ ಫುಲ್ ಮೆಟ್ರೋ ಹೊರಗೆ ಬಂದ್ವಿ. ಇವ್ರು ಒಟ್ಟು ಜಾಗನೇ ಬಿಡಾತಿದ್ದಿಲ್ಲ ನನಗೆ. ಸಣ್ಣಗೆ ಸೈಡಾಗಿ ಬರ್ತೀನಿ ಇಲ್ಲಿ. ಸೈಡ್ ಆದ್ವಿ. ನೋಡ್ತೀನಿ ಬಸ್ ಅದಾವೇನಂತ. ಯಾವ ಬಸ್ ಇರಲಿಲ್ಲ. ನನ್ನಂಗೆ ಭಾಳ ಮಂದಿ ಇಲ್ಲಿ ನಿಂತಿದ್ರು. ನೋಡ್ಕೋತ ಹೋದ್ವಿ. ಕಾರೇನು ನಮ್ಮ ದೋಸ್ತಂದೇನಂತ ನೋಡಿದೆ, ನಮ್ಮ ದೋಸ್ತಂದು ಇರಲಿಲ್ಲ. ಅವ ಹೊಳ್ಳಿ ಫೋನ್ ಹಚ್ಚಿ ಹೇಳ್ದ, ಮತ್ತು ಈಗ ಆಗಲ್ಲ ದೋಸ್ತ, ನೋಡಿ ಬಸ್ ಇದ್ರೆ ಹೋಗು, ಇಲ್ಲಿಕಂದ್ರೆ ನಾ ಆಮ್ಯಾಗ ಬರ್ತೀನಿ ಅಂತಂದ. ಸರಿಯಪ್ಪ ಅಂತೇಳಿ ಹೋಗಿ ಇಲ್ಲಿ ನಿಂದಿರ್ಬೇಕಂತೇಳಿ ಬಂದ್ವಿ. ಇಲ್ಲಿ ನನ್ಕಿಂತ ಪುಣ್ಯಾತ್ಮರು ನನ್ಕಿಂತ ಭಾಳ ಮಂದಿ ಇಲ್ಲಿ ನಿಂತಿದ್ರು. ಅವ್ರು ಕೂಡ ಮತ್ತು ನಾನು ಜಾಯ್ನ್ ಆಗ್ಬೇಕಲ್ಲ, ಹಿಂಗಾಗಿ ನಾನು ಬಂದು ಇಲ್ಲೇ ನಿಂದಿರ್ತೀನಿ.